ನಮಸ್ತೆ ಎಲ್ಲರಿಗೂ, welcome to simpallagonduruchi. ಇವತ್ತು ನಾವು ರವೆಯಿಂದ ಒಂದು ಒಳ್ಳೆ ರಸಭರಿತವಾದಂಥ ಸ್ವೀಟನ್ನು ಮಾಡೋದನ್ನು ನೋಡೋಣ. ಇದನ್ನು ಸಿಂಪಲ್ಲಾಗಿ ತುಂಬ ಬೇಗನೆ ಮಾಡ್ಕೊಳ್ಬೋದು. ಒಂದು ಸಲ ಮಾಡಿ ಇದನ್ನು ರುಚಿ ನೋಡಿದ್ರೆ ಮತ್ತೆ ಮತ್ತೆ ಮಾಡಿಕೊಂಡು ತಿಂತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಒಳಗಡೆ ತುಂಬ ಜ್ಯೂಸಿಯಾಗಿ, ತುಂಬ ಸಾಫ್ಟಾಗಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಸ್ಟವನ್ನು ಹಚ್ಕೊಂಡು ಒಂದು ಪ್ಯಾನನ್ನು ಇಟ್ಕೊಂಡು ಈ ರೀತಿ ಸಣ್ಣ ರವೆನ ನಾನಿಲ್ಲಿ ತಗೊಂಡಿದ್ದೀನಿ. ಚಿರೋಟಿ ರವೆ ಅಂತಾರಲ್ಲ, ಆ ರವೆನ ನಾನಿಲ್ಲಿ ಈ ಕಪ್ನಿಂದ ಒಂದು ಕಪ್ಪಷ್ಟು ರವೆನ ತಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪನೂ ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೆರಡರಿಂದ 3 ನಿಮಿಷ ಹುರಿದ್ರೆ ಸಾಕಾಗತ್ತೆ. ಇದನ್ನೇನು ನಾವು ತುಂಬ ಹೊತ್ತು ಹುರಿಯೋ ಅವಶ್ಯಕತೆ ಇಲ್ಲ. ಸೊ ಇದರ ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ನಿಮಿಷ ಅಥವಾ 3 ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದಾಗಿದೆ. ಇದನ್ನು ತೆಗೆದು ಪಕ್ಕಕ್ಕಿಟ್ಕೊಂಡು ಈಗ ಮತ್ತೆ ಅದೇ ಪ್ಯಾನ್ಗೆ ನಾನಿಲ್ಲಿ ಆಗಲೇ ನಾವು ರವೆನ ತಗೊಂಡಿದ್ದಂಥ ಕಪ್ನಿಂದಾನೇ ಒಂದು ಕಪ್ ರವೆಗೆ 2.5 ಕಪ್ಪಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಹಾಲು ನಮಗೆ ಒಂದು ಕುದಿ ಬಂದರೆ ಸಾಕು. ಇದಕ್ಕೇನೆ ನಾವಿವಾಗ ಸ್ವಲ್ಪ ಸ್ಯಾಫ್ರಾನನ್ನು ಹಾಕ್ಕೊಳ್ಳೋಣ. ಸ್ಯಾಫ್ರಾನನ್ನು ಹಾಕೋದ್ರಿಂದ ಸ್ವೀಟು ಒಳ್ಳೆ ಕಲರ್ ಬರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನೂ ಸಹ ಹಾಕ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾವು ಆಗಲೇ ಹುರಿದು ಇಟ್ಕೊಂಡಿರ್ತಕ್ಕಂಥ ರವೆನ ಒಂದೇ ಸಲ ಹಾಕಬಾರ್ದು, 3 ಬ್ಯಾಚಸ್ ಆಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರವೆನ ಹಾಕಿದ ತಕ್ಷಣ ಹೀಗೆ ಇಮ್ಮಿಡಿಯೇಟಾಗಿ ನಾವು ಕಲಿಸ್ಬೇಕು. ಕೈಯನ್ನು ಫಾಸ್ಟಾಗಿ ಆಡಿಸ್ತಾ ಈ ರೀತಿ ಕಲಿಸ್ಕೊಳ್ಬೇಕು, ಇಲ್ಲಾಂದರೆ ಗಂಟಾಗತ್ತೆ. ಸೊ ನೋಡಿದ್ರಲ್ಲ, ಈ ರೀತಿ ನೀಟಾಗಿ ಲಂಪ್ಸ್ ಇಲ್ಲದೆ ಇರೋ ಹಾಗೆ ಕಲಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ರವೆನ ಹಾಕ್ಕೊಂಡು ಈ ಅದಕ್ಕೆ ಬರೋ ಹಾಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೇನೆ ಒಂದು ಸ್ಪೂನಷ್ಟು ತುಪ್ಪನೂ ಸಹ ಹಾಕ್ಕೊಂಡು ನೀಟಾಗಿ ಈ ರೀತಿ ಪ್ಯಾನ್ ಬಿಡೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಸ್ವಲ್ಪನೂ ಗಂಟು ಇಲ್ಲದೆ ಇರೋ ಹಾಗೆ ನೀಟಾಗಿ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಇವಾಗ ಅಷ್ಟರಲ್ಲಿ ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಅದಕ್ಕೋಸ್ಕರ ಈ ರೀತಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಿದ್ದೀನಿ.
ಹಾಗೆ 1 ಕಪ್ಪಷ್ಟು ನೀರನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವ ಕಪ್ಪಿಂದ ಸಕ್ಕರೆನ ಹಾಕ್ಕೊಳ್ತೀವೋ ಸೇಮ್ ಅದೇ ಕಪ್ನಿಂದ 1 ಕಪ್ಪಷ್ಟು ನೀರು. ಸಕ್ಕರೆ ಹಾಗೂ ನೀರಿನ ಪ್ರಮಾಣ ಒಂದೇ ಆಗಿರಬೇಕು, ಆಗಿದ್ರೇ ಪಾಕ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಒಂದು 10 ನಿಮಿಷ ನಾವು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಬೇಕಾಗತ್ತೆ. ಸೊ ಅಷ್ಟರಲ್ಲಿ ನಾವಿಲ್ಲಿ ಉಂಡೆನ ಕಟ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಮೊದಲಿಗೆ ಸ್ವಲ್ಪ ಬಿಸಿ ಇದೆ, ಹಾಗಾಗಿ ನಾನಿಲ್ಲಿ ಈ ಕಪ್ನಿಂದ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೇ ಒಂದು 3 ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರನ್ನು ಸಹ ಸೇರಿಸ್ಕೊಂಡು ನೀಟಾಗಿ ಕೈಯಿಂದ ಇದನ್ನು ಒಂದೆರಡರಿಂದ 3 ನಿಮಿಷ ಈ ರೀತಿ ಪ್ರೆಸ್ ಮಾಡ್ತಾ ಸಾಫ್ಟ್ ಆಗೋವರೆಗೂ ಕಲಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಕಲಿಸ್ಕೊಳ್ಳೋದ್ರಿಂದ ಸ್ವೀಟು ನಮಗೆ ಕ್ರ್ಯಾಕ್ಸ್ ಬರದೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕೈಗೆ ಸ್ವಲ್ಪ ತುಪ್ಪನ ಈ ರೀತಿ ಸವರ್ಕೊಂಡು ನಿಮಗೆ ಯಾವ ಸೈಜ್ಗೆ ಉಂಡೆಗಳು ಬೇಕೋ ಆ ಸೈಜ್ಗೆ ಇದನ್ನು ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ಬಾಲ್ಸ್ ಆಗಿ ಮಾಡಿ ಇಟ್ಕೊಂಡು ಈಗ ಒಂದೊಂದೇ ತಗೊಂಡು ಈ ರೀತಿ ಸ್ವಲ್ಪ ಮೊದಲಿಗೆ ಪ್ರೆಸ್ ಮಾಡಿ ನಂತರ ಇದನ್ನು ಉಂಡೆ ಶೇಪ್ಗೆ ತರೋದ್ರಿಂದ ನಮಗೆ ಉಂಡೆ ಚೆನ್ನಾಗಿ ಕ್ರ್ಯಾಕ್ಸ್ ಬರದೆ ಬರುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾನಿಲ್ಲಿ ಮೇಲೆ ಸ್ವಲ್ಪ ಪ್ರೆಸ್ ಮಾಡ್ತಾ ಇದ್ದೀನಿ, ನಿಮಗೆ ಬೇಡ ಅಂದರೆ ಹಾಗೆ ಹಾಕ್ಕೊಳ್ಬೋದು. ನೋಡಿ, ಉಂಡೆಗಳು ಕ್ರ್ಯಾಕ್ಸ್ ಇಲ್ಲದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇವಾಗ ನಾವು ಇದನ್ನು ಪಕ್ಕಕ್ಕಿಟ್ಕೊಂಡು ಆಗಲೇ ಸಕ್ಕರೆ ಪಾಕನ ಕುದಿಯೋದಕ್ಕೆ ಇಟ್ಟಿದ್ವಲ್ಲ, ಅದಕ್ಕೆ ಸ್ವಲ್ಪ ಸ್ಯಾಫ್ರನನ್ನು ಸೇರಿಸ್ಕೊಳ್ಳೋಣ. ನೋಡಿ, 10 ನಿಮಿಷ ಕುದಿಸಿದ ಮೇಲೆ ನಮಗೆ ಸಕ್ಕರೆ ಪಾಕ ಈ ರೀತಿ ಬೆರಳಿಂದ ಸ್ವಲ್ಪ ತಗೊಂಡು ಹೀಗೆ ಮಾಡಿದ್ರೆ ನಮಗೆ ಅಂಟಂಟಾಗಿ ಬರಬೇಕು. ಇವಾಗ ನಾವು ಎಣ್ಣೆನ ಮುಟ್ಟಿದ್ರೆ ಯಾವ ರೀತಿ ಫೀಲ್ ಆಗುತ್ತೆ ನೋಡಿ, ಆ ರೀತಿ ಅಂಟಂಟಾಗಬೇಕು. ಇವಾಗ ಇದಾಗಿದೆ, ಇದನ್ನು ತೆಗೆದು ಪಕ್ಕಕ್ಕಿಟ್ಕೊಳ್ಳೋಣ. ಒಂದು 10 ನಿಮಿಷ ನಾವು ಸಕ್ಕರೆ ಪಾಕನ ಕುದಿಸಿದ್ರೆ ನಮಗೆ ಈ ರೀತಿ ಆಗತ್ತೆ. ಸೊ ಇವಾಗ ಡೀಪ್ ಫ್ರೈಗೆ ಆಯಿಲನ್ನು ಇಟ್ಕೊಂಡು, ಆಯಿಲನ್ನು ನಾವು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಆಯಿಲನ್ನು ಹೀಟ್ ಮಾಡ್ಕೊಳ್ಬೇಕು. ತುಂಬ ಕಾಯಿಸಬಾರ್ದು, ಹಾಗಂತ ತುಂಬ ತಣ್ಣಗೂ ಇರಬಾರ್ದು. ಮೀಡಿಯಮ್ ಹೀಟಲ್ಲಿ ಮೀಡಿಯಮ್ ಆಗಿ ಆಯಿಲನ್ನು ಕಾಯಿಸ್ಕೊಂಡು ಈಗ ಒಂದೊಂದಾಗಿ ನಿಧಾನವಾಗಿ ಅದಕ್ಕೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಜಾಗ ಬಿಟ್ಟೆ ಹಾಕ್ಕೊಳ್ಳಿ, ತುಂಬ ಒಂದೇ ಸಲ ಹಾಕ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಳ್ಬಿಡುತ್ತೆ. ಸೊ ತಿರುಗಿಸೋವಾಗ ಕಷ್ಟ ಆಗತ್ತೆ.
ಪ್ಯಾನ್ನಲ್ಲಿ ಎಷ್ಟು ಜಾಗ ಇದೆಯೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಈಗ ಒಂದೆರಡು ನಿಮಿಷ ಇದನ್ನು ಕದಲಿಸದೆ ಹಾಗೆ ಬಿಟ್ಟು ನಂತರ ಹೀಗೆ ನಿಧಾನವಾಗಿ ಒಂದು ಸ್ಪೂನನ್ನು ತಗೊಂಡು ತಿರುಗಿಸ್ತಾ ತಿರುಗಿಸ್ತಾ ಈ ರೀತಿ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಇದಾಗಿದೆ. ಇದನ್ನು ತೆಗೆದು ಪಕ್ಕಕ್ಕಿಟ್ಕೊಳ್ಳೋಣ. ಈಗ ಇದನ್ನು ನಾವು ತುಂಬ ಬಿಸಿ ಇರುವಾಗ ಹಾಕಬಾರ್ದು. ನಮಗೆ ಪಾಕ ಉಗುರು ಬೆಚ್ಚಗೆ ಅಂತಾರಲ್ಲ, ಆ ರೀತಿ ಇರಬೇಕು. ಈಗ ಒಂದು ಸಲ ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡಿ ಏನಿಲ್ಲ ಅಂದರೂ ಒಂದೆರಡು ಗಂಟೆನಾದರೂ ನಾವು ಇದನ್ನು ಹೀಗೆ ನೆನೆಯೋದಕ್ಕೆ ಬಿಡಬೇಕು. ಇದನ್ನು ನಾವು ರವೆಯಿಂದ ಮಾಡಿರೋದ್ರಿಂದ ರವೆ ಪಾಕನ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಒಂದೆರಡು ಗಂಟೆ ಆದಮೇಲೆ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮೇಲೆ ಸ್ವಲ್ಪ ಪಿಸ್ತಾನ ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಸೊ ಅಷ್ಟೇ, ನಮಗೆ ಎಷ್ಟೋ ಟೇಸ್ಟಿಯಾಗಿ ಜ್ಯೂಸಿ ಜ್ಯೂಸಿಯಾಗಿ ಸ್ವೀಟು ರೆಡಿಯಾಗುತ್ತೆ. ಬಾಯಲ್ಲಿ ಇಟ್ಕೊಂಡ್ರೆ ಹಾಗೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ನಿಮಗೂ ಸಹ ಇಷ್ಟ ಆಗುತ್ತೆ, ತಪ್ಪದೇ ಒಂದು ಸಲ ಟ್ರೈ ಮಾಡಿ. ಮತ್ತಷ್ಟು ಸಿಂಪಲ್ ಟೇಸ್ಟಿ ರೆಸಿಪೀಸ್ಗೋಸ್ಕರ simpallagonduruchi ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. Thank you for watching.